ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಯೂಟ್ಯೂಬ್ ವಿಮರ್ಶೆನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು.
ಇದು ತೆಲುಗು ಸಿನಿಮಾ ತಮ್ಮುಡು ಬಗ್ಗೆ. ನಿತಿನ್, ವರ್ಷಾ ಬೊಲ್ಲಮ್ಮ ಇದ್ದಾರೆ ಇದ್ರಲ್ಲಿ.
ಶ್ರೀರಾಮ್ ವೇಣು ಡೈರೆಕ್ಷನ್.
ಕರೆಕ್ಟ್. ಸೊ ಈ ವಿಮರ್ಶೆ ಏನ್ ಹೇಳುತ್ತೆ, ಅದರ ಮುಖ್ಯ ಪಾಯಿಂಟ್ಸ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಶುರು ಮಾಡೋಣ ಅಲ್ವಾ?
ಖಂಡಿತ.
ಈ ವಿಮರ್ಶೆ ಇದೆಯಲ್ಲ, ಇದು ಕಥೆ ಏನು ಅಂತ ಜಾಸ್ತಿ ಹೇಳಕ್ ಹೋಗಿಲ್ಲ.
ಓಹೋ, ಹೌದಾ?
ಹೌದು. ಬದಲಿಗೆ ಸಿನಿಮಾ ಹೇಗ್ ಮಾಡಿದಾನೆ, ಅಂದ್ರೆ ಅದರ ಮೇಕಿಂಗ್, ಟೆಕ್ನಿಕಲ್ ವಿಷಯಗಳು, ಅದರ ಮೇಲೆ ಹೆಚ್ಚು ಗಮನ ಕೊಟ್ಟಿದ್ದಾನೆ. ಅಂದ್ರೆ ವಿಮರ್ಶಕರು ಸಿನಿಮಾನ ಹೇಗೆ ರಿಸೀವ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಒಂದು ಒಪಿನಿಯನ್ ಸಿಗುತ್ತೆ. ಸರಿ, ಹಾಗಾದ್ರೆ ವಿಮರ್ಶೆಯ ಒಟ್ಟಾರೆ ಅಭಿಪ್ರಾಯ ಏನು?
ಅದು ಸ್ವಲ್ಪ ನಿರಾಶಾದಾಯಕವಾಗಿದೆ ಅಂತಾನೆ ಹೇಳಬೇಕು.
ಹೌದಾ?
ಹೌದು. ವಿಮರ್ಶಕರು ಹೇಳೋ ಪ್ರಕಾರ ಇದು ತುಂಬಾ ಹಳೆಯ ಶೈಲಿಯ ಸಪ್ಪೆ ಸಿನಿಮಾ ಅಂತೆ. ನಿರೀಕ್ಷೆ ಉಳಿಸ್ಲಿಲ್ಲ ಅಂತ.
ಓ, ಅಂದ್ರೆ ಕಥೆ ಚೆನ್ನಾಗಿಲ್ವಾ?
ಇಲ್ಲ, ಹಂಗಲ್ಲ. ಮೂಲ ಕಥೆ, ಅಂದ್ರೆ ಬೇಸಿಕ್ ಐಡಿಯಾ, ಪಾತ್ರಗಳು ಅದೆಲ್ಲ ಓಕೆ ಅಂತೆ. ಆದ್ರೆ ಅದನ್ನ ತೆರೆ ಮೇಲೆ ತಂದ ರೀತಿ, ಅಂದ್ರೆ ಸ್ಕ್ರೀನ್ ಪ್ಲೇ ಮತ್ತೆ ಡೈರೆಕ್ಷನ್, ಅಲ್ಲಿ ಪೂರ್ತಿ ಫೇಲ್ ಆಗಿದೆ ಅಂತ ಹೇಳ್ತಾರೆ.
ಅಯ್ಯೋ, ಅಂದ್ರೆ ಕಥೆ ಹೇಳಿದ ರೀತಿ ಸರಿಯಿಲ್ಲ, ಪ್ರೇಕ್ಷಕರನ್ನ ಹಿಡ್ದಿಡೋಕಾಗ್ಲಿಲ್ಲ ಅಂತನಾ?
ಹೌದು, ಅದೇ ಮುಖ್ಯ ಪಾಯಿಂಟ್. ಇನ್ನು ಟೆಕ್ನಿಕಲ್ ವಿಷಯಗಳ ಬಗ್ಗೆನೂ ಮಾತಾಡಿದ್ದಾರೆ.
ಏನ್ ಹೇಳ್ತಾರೆ?
Action scenes.
Action scenes ಅಷ್ಟೇನು ಇಂಪ್ರೆಸಿವ್ ಆಗಿಲ್ವಂತೆ.
ಸರಿ.
ಮ್ಯೂಸಿಕ್ ಕೂಡ ಮಿಸ್ಫೈರ್ ಆಗಿದೆ ಅಂತ ಬರ್ದಿದ್ದಾರೆ. ಅಂದ್ರೆ ನಿರೀಕ್ಷೆ ಮಾಡ್ದಷ್ಟು ಏನು ವರ್ಕ್ ಆಗಿಲ್ಲ.
ಓಕೆ, ಮ್ಯೂಸಿಕ್ ಕೂಡ ಡಲ್.
ಹಾ, ಎಡಿಟಿಂಗ್ ಕೂಡ ಇನ್ನೊಂದಿಷ್ಟು ಶಾರ್ಪ್ ಆಗಿರ್ಬೋದಿತ್ತು ಅಂತ ಅನ್ಸಿದೆ ಅವ್ರಿಗೆ.
ಓಹ್, ಹಾಗಾದ್ರೆ ಪಾಸಿಟಿವ್ ಏನೂ ಇಲ್ವೇ ಇಲ್ವಾ?
ಇದೆ, ಒಂದಿದೆ. ಸಿನಿಮಾಟೋಗ್ರಫಿ, ಅಂದ್ರೆ ಕ್ಯಾಮ್ರಾ ವರ್ಕ್, ಅದು ಡೀಸೆಂಟ್ ಆಗಿದೆ ಅಂತೆ. ಪರವಾಗಿಲ್ಲ ಅನ್ನೋ ರೇಂಜ್ಗೆ.
ಓ, ಕ್ಯಾಮ್ರಾ ವರ್ಕ್ ಪರವಾಗಿಲ್ಲ. ಆದ್ರೆ ಉಳಿದ ತಾಂತ್ರಿಕ ಅಂಶಗಳು?
ಹೌದು, ಉಳಿದವೆಲ್ಲ ಸೇರಿ ಒಟ್ಟಾರೆ ಚಿತ್ರದ ನಿರಾಸೆಗೆ ಕಾರಣ ಆಯಿತು ಅಂತ ವಿಮರ್ಶೆ ಹೇಳುತ್ತೆ. ಈಗ ಆಕ್ಷನ್ ಸೀನ್ಸ್ ಹಳೆ ಕಾಲದ್ದು ಅಂತಲ್ಲ, ಯಾಕ್ ಹಂಗನಿಸ್ತು ಅಂತ ಎಲ್ಲಾದ್ರೂ ಹೇಳಿದಾರಾ?
ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಆದ್ರೆ ಬಹುಶಃ ಹೊಸತನ ಇರ್ಲಿಲ್ವೇನೋ. ಈಗಿನ ಆಡಿಯನ್ಸ್ ನಿರೀಕ್ಷಿಸೋ ಸ್ಪೀಡ್ ಅಥವಾ ಸ್ಟೈಲ್, ಅದು ಮಿಸ್ಸಿಂಗ್ ಇರಬೇಕು.
ಹೌದು, ಈಗಿನ ಕಾಲಕ್ಕೆ ತಕ್ಕಂತಿರ್ಬೇಕಲ್ವಾ?
ನಿಜ. ಆಮೇಲೆ ಸಿನಿಮಾದ ಪೇಸ್ ಬಗ್ಗೆನೂ ಹೇಳಿದ್ದಾರೆ. ಫಸ್ಟ್ ಹಾಫ್ ಏನೋ ತುಂಬಾ ಸ್ಲೋ, ಬೋರ್ ಹೊಡ್ಸುತ್ತೆ ಅಂತೆ.
ಓಹೋ, ಫಸ್ಟ್ ಹಾಫ್ ಡಲ್.
ಹೌದು. ಸೆಕೆಂಡ್ ಹಾಫ್ ಸ್ವಲ್ಪ ಬೆಟರ್ ಅಂತೆ ಕಂಪ್ಯಾರಿಟಿವ್ಲಿ. ಆದ್ರೆ ಅದೇ, ಅದು ಪಿಕ್ಚರನ್ನ ಪೂರ್ತಿ ಸೇವ್ ಮಾಡುವಷ್ಟು ಸ್ಟ್ರಾಂಗ್ ಆಗಿಲ್ವಂತೆ.
ಆದ್ರೆ? ಹಾಗಾದ್ರೆ ನಿರ್ದೇಶಕರ ಬಗ್ಗೆ ಏನ್ ಹೇಳಿದ್ರು? ಶ್ರೀರಾಮ್ ವೇಣು ಬಗ್ಗೆ?
ಅವರ ಕೆಲಸ ಹಳೇ ಶೈಲಿಯಲ್ಲಿದೆ, ಪ್ರೇಕ್ಷಕರನ್ನ ಹಿಡಿದಿಡಕ್ಕೆ ಆಗ್ಲಿಲ್ಲ ಅಂತ ವಿಮರ್ಶೆ ನೇರವಾಗಿ ಹೇಳುತ್ತೆ.
ನಿತಿನ್ಗೆ ಇದು ಮತ್ತೊಂದು ನಿರಾಸೆ ಅಂತಾನೂ ಹೇಳಿದ್ರು ಅಂದ್ರಲ್ಲ?
ಹೌದು, ಆ ಪಾಯಿಂಟನ್ನು ಮೆನ್ಷನ್ ಮಾಡಿದ್ದಾರೆ ಪಾಪ.
ನಿರ್ದೇಶನ ಹಳೇ ಶೈಲಿ ಅನ್ನೋದಕ್ಕೆ ಅಂದ್ರೆ ಏನ್ ಕಾರಣ ಇರ್ಬೋದು? ಕಥೆ ಹೇಳೋ ರೀತಿನ?
ಬಹುಶಃ ಅದೇ ಇರ್ಬೋದು. ಅಂದ್ರೆ ಹಳೆಯ ನಿರೂಪಣಾ ತಂತ್ರಗಳು ಅಥವಾ ಏನೋ ಪ್ರೆಡಿಕ್ಟಬಲ್ ಆಗಿರೋ ಸೀನ್ಗಳು, ಡೈಲಾಗ್ಸ್.
ಹೌದು, ಈಗಿನ ಪ್ರೇಕ್ಷಕರಿಗೆ ಅದು ಬೇಗ ಗೊತ್ತಾಗ್ಬಿಡ್ತೆ ಅಲ್ವಾ?
ಹೌದು, ಹೊಸತನದ ಕೊರತೆ ಇರ್ಬೋದು. ಸೊ ಈ ವಿಮರ್ಶೆಗೆ ಸೆಂಟ್ರಲ್ ಪಾಯಿಂಟ್ ಏನು ಅಂದ್ರೆ, ಪ್ರಾಬ್ಲಮ್ ಮೂಲ ಕಥೆಯಲ್ಲಿಲ್ಲ. ಅದನ್ನ ತೆರೆಗೆ ತಂದ ರೀತಿ, ಅಂದ್ರೆ ನಿರ್ದೇಶನ, ಸ್ಕ್ರೀನ್ ಪ್ಲೇ, ಟೆಕ್ನಿಕಲ್ ಹ್ಯಾಂಡ್ಲಿಂಗ್, ಅಲ್ಲೇ ದೊಡ್ಡ ಸಮಸ್ಯೆ ಆಗಿರೋದು.
ಸರಿ, ಅರ್ಥವಾಯ್ತು. ಹಾಗಾದ್ರೆ ನಾವಿದರ ಸಾರಾಂಶವನ್ನ ಹೇಗೆ ಹೇಳ್ಬೋದು?
ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಯೂಟ್ಯೂಬ್ ವಿಮರ್ಶೆ ಪ್ರಕಾರ ತಮ್ಮುಡು ಸಿನಿಮಾ ಯಾಕೆ ವರ್ಕ್ ಆಗಿಲ್ಲ ಅಂದ್ರೆ, ಅದರ ವೀಕ್ ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಮತ್ತೆ ಟೆಕ್ನಿಕಲ್ ಫೇಲ್ಯೂರ್ಸ್ನಿಂದಾಗಿ.
ಯಾಕೆ?
ಕತೆಲಿ ಪೊಟೆನ್ಷಿಯಲ್ ಇದ್ರೂ ಕೊನೆಗೆ ಪ್ರೇಕ್ಷಕರಿಗೆ ಸಿಕ್ಕಿದ್ದು ಒಂದು ಹಳೆಯ ಸಪ್ಪೆ ಅನುಭವ.
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹೌದು. ಈ ವಿಮರ್ಶೆ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆನ ನಮ್ಮುಂದೆ ಇಡುತ್ತೆ.
ಏನದು?
ದೊಡ್ಡ ಸ್ಟಾರ್ ಕಾಸ್ಟ್, ದೊಡ್ಡ ಬ್ಯಾನರ್ ಇದ್ರೆ ಮಾತ್ರ ಸಿನಿಮಾ ಗೆಲ್ಲುತ್ತಾ, ಅಥವಾ ಗೆಲ್ಲೋಕೆ ಬೇಸಿಕ್ ಆಗಿ ಸ್ಕ್ರಿಪ್ಟ್, ಡೈರೆಕ್ಷನ್, ಟೆಕ್ನಿಕಲ್ ಕೆಲಸಗಳು ಎಷ್ಟು ಮುಖ್ಯ?
ಖಂಡಿತ ಮುಖ್ಯ.
ಅಲ್ವಾ? ಆಮೇಲೆ ಪ್ರೇಕ್ಷಕರ ಟೇಸ್ಟ್ ಕೂಡ ಚೇಂಜ್ ಆಗ್ತಾನೆ ಇರತ್ತೆ. ಸೊ ಹಳೆ ಫಾರ್ಮುಲಾಗಳು, ಹಳೆ ಸ್ಟೈಲ್ನ ನಿರೂಪಣೆ, ಅವು ಇವತ್ತಿಗೂ ವರ್ಕ್ ಆಡುತ್ತಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂತ ಈ ವಿಮರ್ಶೆ ಹೇಳುತ್ತೆ.
ನಿಜ, ಕೇಳುಗರು ಕೂಡ ಇದರ ಬಗ್ಗೆ ಯೋಚಿಸಬಹುದು.
ಹೌದು.